ಹಾಯ್ ಹಲೋ ನಮಸ್ತೆ ಎಲ್ರಿಗೂ, welcome to Geeta jagat savanur ಚಾನಲ್ಗೆ ತಮಗೆಲ್ರಿಗೂ ಆತ್ಮೀಯ ಸ್ವಾಗತ. ಸೊ ಏನು ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ಮೊನ್ನೆ ನಾವು ಮಳೆಗೆ ಸಿಕ್ಕಾಕೊಂಡ್ಬಿಟ್ಟಿದ್ವಿ. ಅದು ಕರ್ಜಿಗಿಯಿಂದ ಬರಬೇಕಾದ್ರೆ ಅಲ್ಲಿ ಒಂದು ದೇವಸ್ಥಾನ ಸಿಕ್ತು. ಸೊ ಮಠ, ಸೊ ಆ ಮಠದಲ್ಲಿ ನಾವು ಆಶ್ರಯನ ಪಡ್ಕೊಂಡ್ವಿ. ಇಲ್ಲ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಅನಾಹುತವನ್ನು ಅನುಭವಿಸ್ಬೇಕಾಗ್ತಿತ್ತು. ಸೊ ಸ್ವಲ್ಪ ಸೌಂಡನ್ನು ಕೇಳಿರಿ, ಮತ್ತೆ ನಿಮ್ಮ ಜೊತೆಗೆ ನಾನು ಮಾತಾಡ್ತೇನೆ. ಸೊ ನೋಡಿರಿ, ಕೇಳಿದ್ರಲ್ಲ ಮಳೆ ಸೌಂಡು, ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಬರ್ತಾಯಿತ್ತು. ನಾವು ಗೆಸ್ ಮಾಡಿರಲಿಲ್ಲ ಮಳೆ ಬರ್ತೈತಿ ಅಂದ್ಕೊಂಡು ಹಾಗೆ ಬಂದುಬಿಟ್ವಿ. ನಮ್ಮ ತಂದೆಯವರು ಸಹಿತ ಇಲ್ಲ ಮಳೆ ಏನೂ ಇಲ್ಲ ಹೋಗೋಣ ಅಂತೇಳಿ ಕರ್ಕೊಂಡು ಬಂದರು. ನಾನು ನಮ್ಮ ತಂದೆ ಭಾಳ ದಿನ ಆದಮೇಲೆ ಸೊ ಬೈಕ್ ಮೇಲೆ ಹೋಗಿದ್ವಿ. ಸೊ ತಂಗಿ ಮತ್ತು ಮಗಳು ಅಲ್ಲೇ ಇದ್ದಿದ್ದರಿಂದ ಅವರನ್ನು ಭೇಟಿ ಆಗ್ಲಿಕ್ಕೆ ಹೋಗಿದ್ವಿ. ಸೊ ನೋಡಿರಿ, ಇದು ದೇವಿ ದೇವಸ್ಥಾನ, ದೇವಿಯ ಒಂದು ಮಠ ಅಂಥೇಳಿ. ಇಲ್ಲಿ ಏನಪ್ಪ ಅಂದ್ರೆ ದೈವದೇವಿ ಅಂಥೇಳಿ ಒಂದು ಮಠ ಇರತಕ್ಕಂಥದ್ದು. ಸೊ ಈ ಮಠವನ್ನು ಕಟ್ಟಿ ಬಹಳ ದಿನ ಆಯಿತು. ಸೊ ಇಲ್ಲೊಬ್ಬರು ಅರ್ಚಕರು ಈ ಮಠವನ್ನು ಮೇಂಟೈನ್ ಮಾಡ್ತಕ್ಕಂಥದ್ದು. ತುಂಬ ಚೆನ್ನಾಗಿ ಮಠವನ್ನು ನಿರ್ಮಾಣ ಮಾಡಿದ್ದಾರೆ. ನಾವು ಸಹಿತ ಹೋಗಬೇಕಾದ್ರೆ ಬರಬೇಕಾದ್ರೆ ಈ ದಾರಿಯಲ್ಲಿ ಮಧ್ಯದಲ್ಲಿ ಈ ಮಠಕ್ಕೆ ಹೋಗಿ ಬರ್ತಿರ್ತೇವೆ. ನೋಡಿರಿ, ಇದು ಬ್ಯಾನರ್, ಇದು ಸಿಕ್ಕಾಪಟ್ಟೆ ಹೆವಿ ಆಗಿರ್ತಕ್ಕಂಥ ಬ್ಯಾನರು. ಆ ಗಾಳಿಯ ರಭಸಕ್ಕೆ ಏನಾಯಿತು ಅಂದರೆ ಮೇಲಿಂದ ಬಿದ್ದುಬಿಡ್ತು. ಸೊ ಇದೇ ರೀತಿಯಲ್ಲಿ ಮೇಲೆ ಫಿಕ್ಸ್ ಮಾಡಿದರು ಅದನ್ನು ಸಹಿತ. ಸೊ ಈ ರೀತಿ ಏನಂತಂದ್ರೆ ಅಷ್ಟು ರಭಸವಾಗಿ ಗಾಳಿ ಮತ್ತು ಮಳೆ ಬಂತು. ಸೊ ಈ ಒಂದು ಅವತಾರದಲ್ಲಿ ಅಂದರೆ ಮಳೆಯ ಅವತಾರದಲ್ಲಿ ನಾವೇನಾದರೂ ಸಿಕ್ಕಾಕೊಂಡ್ಬಿಟ್ಟಿದ್ರೆ ಮುಗಿದು ಹೋಗಿತ್ತು. ನೋಡಿರಿ, ಆ ಒಂದು ತೆಂಗಿನ ಒಂದು ಗರಿಗಳಾಗಿರ್ಬೋದು, ಸಿಕ್ಕಾಪಟ್ಟೆ ಮಾವಿನಕಾಯಿಗಳು ಎಲ್ಲವೂ ಅಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದುಬಿಟ್ಟಿದ್ವು. ಅಷ್ಟು ಜೋರಾಗಿ ಮಳೆ ಬರ್ತಾ ಇತ್ತು. ಸೊ ನೋಡಿರಿ, ನಿಮಗೆಲ್ಲ ನಾನು ತೋರಿಸ್ತಕ್ಕಂಥದ್ದು ಹೊರಾಂಗಣ. ಇದು ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥದ್ದು. ತುಂಬ ಚೆನ್ನಾಗಿ ಗಾರ್ಡನಿಂಗ್ ಮಾಡಿದ್ದಾರೆ. ಸೊ ಗಾರ್ಡನಿಂಗ್ನಲ್ಲಿ ಏನೇನು ಇದಾವೆ ಅನ್ನೋದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಸೊ ನೋಡಿರಿ, ಈ ರೀತಿ ರಭಸದಿಂದ ಮಳೆ ಬರ್ತಾ ಇತ್ತು. ಸೊ ನಾವು ಅಲ್ಲಿ ನಾವು ಮತ್ತು ನಮ್ಮೂರವರೇ ಆಗಿರ್ತಕ್ಕಂಥ ಇನ್ನೊಬ್ಬರು ಪಾಪ ಅಣ್ಣಂದರು ಅಲ್ಲೇ ಸಹಿತ ವೇಟ್ ಮಾಡ್ತಾಯಿದ್ರು ತಮ್ಮ ಮಗನ ಕರ್ಕೊಂಡು ಬಂದು. ಅಷ್ಟು ಏನಪ್ಪ ಅಂದ್ರೆ ಭಯಾನಕವಾಗಿರ್ತಕ್ಕಂಥ ವಾತಾವರಣ ದೇವಸ್ಥಾನದಲ್ಲಿ ಇದ್ದರೂ ಸಹಿತ ನಮ್ಗೆ ಅನುಭವ ಆಗಾಕತ್ತಿತ್ತು. ಅಂದ್ರೆ ಸೃಷ್ಟಿ ಮುಂದೆ ನೋಡಿರಿ, ನಾವು ಯಾವ ಒಂದು ಅಣುವಿಗೂ ಸಮಾನ ಅಲ್ಲ ಅಂತಕ್ಕಂಥದ್ದು ನನಗೆ ಗೊತ್ತಾಯಿತು. ಯಾಕಂತ ಹೇಳಿದ್ರೆ ಅದು ಇರ್ತಕ್ಕಂಥದ್ದು ದೇವಸ್ಥಾನದಲ್ಲಿ, ಬಟ್ ಭಯ ಅಂತಕ್ಕಂಥದ್ದು ಆ ದೇವಸ್ಥಾನದ ಒಳಗಡೆನೂ ಸಹಿತ ನಮ್ಮನ್ನು ಆವರಿಸ್ಬಿಟ್ಟಿತ್ತು. ಅಷ್ಟು ಏನಾಗಿತ್ತು ಅಂತಂದ್ರೆ ಭಯದ ವಾತಾವರಣ ಅಲ್ಲಿ ಉಂಟಾಗಿತ್ತು. ಅಂದ್ರೆ ಅಷ್ಟು ರಭಸವಾಗಿ ಮಳೆ ಗುಡುಗು ಸಿಡ್ಲು ಬರ್ತಾಯಿದ್ವು. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ನೀವು ಮನೆ ಬಿಡಬೇಕಾದ್ರೆ ಯಾವ ರೀತಿ ಸಮಯವನ್ನು ನೋಡಿಕೊಂಡು ಬಿಡಬೇಕು ಅಂತಕ್ಕಂಥದ್ದನ್ನು ನಾನು ನಿಮಗೆ ಹೇಳ್ಬೇಕಂತ ಹೇಳಿ ಈ ವಿಡಿಯೋನ ನಿಮಗೆಲ್ಲ ತೋರಿಸ್ತಾ ಇದ್ದೇನೆ. ಯಾಕಂತಂದ್ರೆ ಸಾಯಂಕಾಲ 4 ಗಂಟೆ ಮೇಲ್ಪಟ್ಟು ಏನಾದರೂ ನೀವು ಮನೆಯನ್ನು ಬಿಟ್ಟು ಬೇರೆ ಅಂದರೆ ಟ್ರಾವೆಲಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ, ದಯಮಾಡಿ ಆ ಒಂದು ಶೆಡ್ಯೂಲನ್ನು ಚೇಂಜ್ ಮಾಡಿಕೊಡ್ರಿ. ಯಾಕಂತಂದರೆ ಯಾವ ಹೊತ್ತಿನಲ್ಲಿ ಮಳೆರಾಯ ಒಂದು ಧರೆಗೆ ಇಳಿತಾನ ಅಂತಕ್ಕಂಥದ್ದು ಗೊತ್ತಾಗೋದಿಲ್ಲ. ಯಾಕಂದ್ರೆ ಮಳೆರಾಯನಿಗೆ ನಾವು ವಯಸ್ಕರು, ಚಿಕ್ಕ ಮಕ್ಕಳು, ಆಮೇಲೆ ನಮ್ಗೆ ನೋವಾಗೈತಿ, ನಾವು ಬೆಂದಿದ್ದೇವೆ, ನೊಂದಿದ್ದೇವೆ ಅಂತ ಯಾವುದೂ ಗೊತ್ತಾಗೋದಿಲ್ಲ. ಸೊ ಅದಕ್ಕಾಗಿ ನೀವೇನು ಮಾಡಬೇಕು ಅಂತೇಳಿದ್ರೆ ಆದಷ್ಟು ನಿಮ್ಮ ಒಂದು ಸಂಚಾರವನ್ನು ಬೆಳಗಿನ ಜಾವದಲ್ಲಿ ಮುಗಿಸ್ಕೊಳ್ರಿ. ಅಂದ್ರೆ ಏನು 3 ಗಂಟೆ ಒಳಗಡೆ, 2 ಗಂಟೆ ಒಳಗಡೆ ಮುಗಿಸ್ಕೊಂಬಿಡ್ರಿ. ಅಲ್ಲಿ ನೋಡಿರಿ ಸಾಕಷ್ಟು ಫಂಕ್ಷನ್ಗಳಿರ್ತಾವೆ. ಸೊ ಅದಕ್ಕಾಗಿ ಸಮಯವನ್ನು ನಿಗದಿ ಮಾಡಿಕೊಡ್ರಿ ಅಂತ ಕೇಳ್ಕೊತಾ ಇದ್ದೀನಿ. ಮುಂದೆ ಒಂದು ಕೆಲವೊಂದಿಷ್ಟು ಸ್ಟ್ಯಾಚುಗಳು ಇದ್ದವು ನೋಡಿರಿ, ತುಂಬ ಚೆನ್ನಾಗಿದ್ವು. ಏನೋ ಒಂಥರ ಒಂದು ಅಟ್ರಾಕ್ಷನ್ ಆಗ್ತಕ್ಕಂಥ ಒಂದು ದೇವಸ್ಥಾನ. ಸೊ ಮಠ, ಅಲ್ಲಿ ಸಹಿತ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ಕೋಬೋದು. ನೋಡಿರಿ ತುಂಬ ಚೆನ್ನಾಗಿ ಸ್ಟ್ಯಾಚುಸ್ ಇದ್ದವು. ಆಲ್ಮೋಸ್ಟ್ ನಮ್ಮ ಒಂದು ಸವಣೂರು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲರೂ ಆಮೇಲೆ ಹಾವೇರಿ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸಹಿತ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿರ್ತೀರಿ ಅಂದ್ಕೊಂಡಿದ್ದೀನಿ. ಯಾಕಂತಂದ್ರೆ ಎಲ್ರಿಗೂ ಚಿರಪರಿಚಿತವಾಗಿರ್ತಕ್ಕಂತಹ ಒಂದು ದೇವಸ್ಥಾನ. ಮೊದಲಿಗೆ ಏನು ಮಾಡ್ತಾಯಿದ್ರು, ಕರ್ಜಿಗಿ ಒಂದು <coughs> ಮಠ ಅಂಥೇಳಿ, ದೇವಿಯ ಮಠ ಅಂಥೇಳಿ ಕರಿತಾಯಿದ್ರು. ಇವಾಗ ಅದನ್ನು ದೈವ ದೇವತೆ ಅಂತೇಳಿ ಚೇಂಜ್ ಮಾಡಿದ್ದಾರೆ. ಸೊ ಇದಿದೆ ನೋಡ್ರಿ ದೇವಿಯ ಒಂದು ಏನಪ್ಪ ಅಂತಂದ್ರೆ ಮುಂಭಾಗಿಲ ಒಂದು ಗರ್ಭಗುಡಿ ಇರ್ತಕ್ಕಂಥ. ಸೊ ಕ್ಲೋಸ್ ಆಗಿತ್ತು ಸಾಯಂಕಾಲ ಆಗಿದ್ದರಿಂದ. ನೋಡ್ರಿ ನಮ್ಮ ತಂದೆಯವರು ಪಾಪ ಥಂಡಿಗೆ ಬಹಳ ಪಾಪ ಅವ್ರಿಗೂ ಇದಾಗಕತ್ತಿತ್ತು, ತ್ರಾಸ ಆಗ್ಲಿಕ್ಕತ್ತಿತ್ತು. ನಿಂತ್ಕೊಂಡಿದ್ರು ಅವರು ಸಹಿತ. ನಾನು ಸುಮ್ಮನೆ ಯಾಕೆ ನಿಂತ್ಕೊಳೋದು, ಟೈಮ್ ವೇಸ್ಟ್ ಮಾಡ್ಕೋತಾ ಒಂದು ವಿಡಿಯೋ ಮಾಡೋಣ ಅಂಥೇಳಿ ಮಾಡಿದೆ. ಸೊ ನೋಡಿರಿ ಇಲ್ಲಿ ನಮ್ಮೂರಿನ ಒಬ್ಬರು ಅಣ್ಣರು ಸಹಿತ ಅವ್ರ ಜೊತೆ ಮಾತಾಡ್ಕೋತ ನಿಂತ್ಕೊಂಡಿದ್ರು. ಈ ಹುಡುಗನೂ ಸಹಿತ ನಮ್ಮೂರು ಹುಡುಗ. ಸೊ ನೋಡಿದಾದಮೇಲೆ ಗುರುತು ಹಿಡಿದು ಮಾತಾಡಿಸ್ತಿದ್ವಿ. ನೋಡಿರಿ ನಾವೆಲ್ಲೇ ಬೇರೆ ಕಡೆ ಹೋದಾಗ ನಮ್ಮವರು ನಮ್ಮೂರಿನವರು ಅಂತಕ್ಕಂಥ ಅಭಿಮಾನ ಭಾಳ ದೊಡ್ಡದಿರ್ತೈತಿ. ಸೊ ಅದೇ ರೀತಿಯಾಗಿ ಅವರು ಬಂದು ನಮ್ಮನ್ನು ಮಾತಾಡ್ಸಿದ್ರು. ಸೊ ಭಾಳ ಕೇರ್ಫುಲ್ಲಾಗಿ ಒಬ್ರಿಗೊಬ್ರು ಮಾತಾಡಿಕೊಂಡು ಮಳೆ ನಿಂತ ಮೇಲೆ ಹೋಗೋಣ ಅಂಥೇಳಿ ಡಿಸೈಡ್ ಮಾಡ್ಕೊಂಡ್ವಿ. ಸೊ ನೋಡಿರಿ ಇಷ್ಟು ಚೆನ್ನಾಗಿ ಒಳಾಂಗಣ ಇರ್ತಕ್ಕಂಥದ್ದು. ಸಾಯಂಕಾಲ ಮಳೆ ವಾತಾವರಣ ಇದ್ದಿದ್ದರಿಂದ ಯಾರೂ ಭಕ್ತರು ಅಲ್ಲಿ ಬಂದಿರಲಿಲ್ಲ. ನಾನೇ ಕೆಲವೊಂದಿಷ್ಟು ವಿಡಿಯೋಗಳನ್ನು ಮಾಡಿಕೊಂಡು ಏನು ಮಾಡಿದೆ ಅಂತ ಹೇಳಿದ್ರೆ ಆ ಒಂದು ಟೈಮನ್ನು ನಾನು ಏನು ಮಾಡಿಕೊಂಡೆ, ಉಪಯೋಗವನ್ನು ಮಾಡಿಕೊಂಡೆ. ಸೊ ನೋಡಿರಿ ಈ ರೀತಿ ಇರ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ ಈ ಒಂದು ಮಠ. ಈ ಒಂದು ಮಠದಲ್ಲಿ ನಾವು ಆಶ್ರಯವನ್ನು ಪಡೆದುಕೊಂಡು ಆ ಒಂದು ಮಳೆರಾಯನ ಕೈಯಿಂದ ತಪ್ಪಿಸ್ಕೊಂಡ್ವಿ. ಸೊ ಅದಕ್ಕಾಗಿ ನೀವು ಸಹಿತ ಏನು ಮಾಡಿರಿ, ಸೊ ಈ ಒಂದು ಮಳೆಗಾಲದಲ್ಲಿ ಆದಷ್ಟು ಚಿಕ್ಕ ಮಕ್ಕಳನ್ನು, ವಯಸ್ಸಾದವರನ್ನು ದಯಮಾಡಿ ಹೊರಗಡೆ ಕರ್ಕೊಂಡು ಹೋಗಬೇಡ್ರಿ. ಹೋದರೂ ಸಹಿತ ಬೆಳಗಿನ ಒಂದು 2 ಗಂಟೆ ಒಳಗಡೆ ಅಂದರೆ ಆ ಒಂದು ಟೈಮಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಳ್ರಿ. ಇಲ್ಲ ಅಂತಂದ್ರೆ ಆ ಒಂದು ಮಳೆರಾಯನ ಕೈಯಲ್ಲಿ ಸಿಕ್ಕೊಂಡು ಅನಾವಶ್ಯಕವಾಗಿ ತೊಂದರೆಯನ್ನು ಅನುಭವಿಸ್ಬೇಕಾಗ್ತೈತಿ. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ನೆನ್ಪಿಟ್ಕೊಳ್ರಿ, ಈ ವಿಡಿಯೋ ಮಾಡಿದ್ದ ಉದ್ದೇಶನೇ ಅದು, ಮಳೆರಾಯ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ ಅಂಥೇಳಿ. ಸೊ ಮಳೆರಾಯ ಜವರಾಯ ಆಗೋದಂತೂ 100ಕ್ಕೆ 100% ಪಕ್ಕ. ಅದಕ್ಕಾಗಿ ಮಳೆ ಅಂತಕ್ಕಂತಹ ಒಂದು ಜವರಾಯನ ಕೈಯಿಂದ ತಪ್ಪಿಸ್ಕೋಬೇಕು ಅಂತ ಹೇಳಿದ್ರೆ ನಾವು ಬೇಗ ನಮ್ಮ ಕೆಲಸಗಳನ್ನು ಮಾಡಿಕೊಂಡು ನಮ್ಮ ನಮ್ಮ ಮನೆಗಳಿಗೆ ತೆರಳಬೇಕು. ಸೊ ಇಷ್ಟು ಈ ದೇವಸ್ಥಾನ ಒಂದು ನಿಮಗೆ ತೋರಿಸಿದ್ದೀನಿ. ಸೊ ನಿಮಗೂ ಸಹಿತ ಅವಕಾಶ ಸಿಕ್ಕರೆ ಅಥವಾ ಕರ್ಜಿಗೆ ಒಂದು ಊರಿನಲ್ಲಿ ಪಾಸ್ ಆಗ್ತಾಯಿದ್ರೆ ತಪ್ಪದೆ ಏನು ಮಾಡಿರಿ, ಒಂದು ಮಠಕ್ಕೆ ವಿಸಿಟ್ ಮಾಡಿರಿ. ವಿಸಿಟ್ ಮಾಡಿ ನೀವು ಸಹಿತ ಮಠವನ್ನು ನೋಡಿರಿ ಅಂತ ಹೇಳ್ತಾ ಇದ್ದೀನಿ. ಸೊ ಇದು ಮುಂಭಾಗ, ಒಳಗಡೆ ಭಾಗವನ್ನು ತೋರಿಸಿದೆ. ಸೊ ಇದು ಹೊರಭಾಗ ತುಂಬ ಚೆನ್ನಾಗೈತಿ ಈ ಭಾಗನೂ ಸಹಿತ.